ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಭವ್ಯಾ ಗೌಡ ಮತ್ತು ದಿವ್ಯಾ ಗೌಡ ಬಗ್ಗೆ ಎಲ್ರೂ ಕೇಳೇ ಇರ್ತೀರಾ, ನೋಡೇ ಇರ್ತೀರಾ. ಅದ್ರಲ್ಲೂ ಕಳೆದ ಬಾರಿಯ ಬಿಗ್ ಬಾಸ್ ನೋಡಿದವರಿಗೆ ದಿವ್ಯಾ ಗೌಡ ಯಾರು ಅನ್ನೋದು ಗೊತ್ತೇ ಇರುತ್ತೆ. ಸುಮಾರು ಆರು ತಿಂಗಳ ಹಿಂದೆ ಕನ್ನಡದ ಕ್ರಶ್ ಆಗಿದ್ದವರು ದಿವ್ಯಾ ಗೌಡ. ಬಿಗ್ ಬಾಸ್ ಮನೆಗೆ ಬಂದು ಹೋಗಿದ್ದ ದಿವ್ಯಾ ಯಾವ ಸೆಲೆಬ್ರಿಟಿಗೂ ಕಮ್ಮಿ ಇಲ್ಲದಂತೆ ನೇಮು ಫೇಮು ಗಳಿಸಿದ್ರು. ಒಂದೇ ಒಂದು ಸೀರಿಯಲ್ ಮಾಡಿಲ್ಲ, ಕ್ಯಾಮ್ರಾ ಮುಂದೆ ನಿಂತು ನಟನೆಯನ್ನು ಮಾಡಿಲ್ಲ. ಆದ್ರೂ ಕೂಡ ಎರಡ್ ಮೂರು ದಿನದಲ್ಲೇ ಸ್ಟಾರ್ ಆಗೋಗಿದ್ರು. ಅದಕ್ಕೆ ಕಾರಣ ರಜತ್. ಭವ್ಯಾ ಗೌಡ ಕಿರುತೆರೆ ಮೂಲಕವೇ ಕನ್ನಡಿಗರಿಗೆ ಪರಿಚಯವಾಗಿದ್ದು, ಕಳೆದ ಬಾರಿಯ ಬಿಗ್ ಬಾಸ್ ಸ್ಪರ್ಧಿ ಬೇರೆ. ಭವ್ಯಾ ಗೌಡ ಬಿಗ್ ಬಾಸ್ ನಲ್ಲಿದ್ದಾಗ ದಿವ್ಯಾ ಗೌಡ ಗೆಸ್ಟ್ ಆಗಿ ಬಂದಿದ್ರು. ಎರಡ್ ಮೂರು ದಿನ ಬಿಗ್ ಬಾಸ್ ಮನೆಯಲ್ಲೂ ಉಳಿದಿದ್ರು. ಈ ವೇಳೆ ರಜತ್ ಸಿಕ್ಕಾಪಟ್ಟೆ ಕಾಲೆಳೆದಿದ್ರು. ಭವ್ಯಾಗಿಂತ ಅವರ ಅಕ್ಕನೇ ಸಖತ್ ಸ್ಮಾರ್ಟ್ ಆಗಿದ್ದಾರೆ, ಭವ್ಯ ಬರೋದಕ್ಕಿಂತ ದಿವ್ಯಾನೇ ಬಿಗ್ ಬಾಸ್ಗೆ ಬರಬಹುದಿತ್ತು ಅಂತ ರೇಗಿಸಿದ್ರು. ರಜತ್ ಹೇಳಿ ಹೇಳದೇ ಇರಲಿ, ದಿವ್ಯಾ ಗೌಡ ಸಖತ್ ಸ್ಮಾರ್ಟ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅವರ ಡ್ರೆಸ್ಸಿಂಗ್ ಸೆನ್ಸ್, ಅವರ ಸ್ಟೈಲ್ಗೆ ಕರುನಾಡ ಹುಡುಗರೇ ಕಳೆದು ಹೋಗಿದ್ರು. ಒಂದಲ್ಲ ಒಂದು ದಿನ ದಿವ್ಯಾ ಗೌಡಗೆ ದೊಡ್ಡ ಅವಕಾಶ ಸಿಕ್ಕೇ ಸಿಗುತ್ತೆ ಅಂತ ಅಂದೇ ಎಲ್ಲ ಮಾತನಾಡಿಕೊಂಡಿದ್ರು. ಅದ್ರಂತೆ ಈಗ ದಿವ್ಯಾ ಗೌಡ ಬಾಳಲ್ಲಿ ದೊಡ್ಡ ಅವಕಾಶ ತೆರೆದುಕೊಂಡಿದೆ. ಹೊಸ ಬದುಕಿಗೆ ಕಾಲಿಡೋದಕ್ಕೆ ದಿವ್ಯಾ ಸಜ್ಜಾಗಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ದಿವ್ಯಾ ಗೌಡ ಬಣ್ಣದ ಬದುಕಿನಿಂದ ತುಂಬಾ ದೂರ ಉಳಿದವರು. ಹಾಗಂತ ಕ್ಯಾಮ್ರಾ ಮುಂದೆ ಬಂದಿಲ್ಲ ಅಂತಿಲ್ಲ. ಬಿಗ್ ಬಾಸ್ಗೆ ಬಂದು ಹೋದ್ಮೇಲೆ ಸಿಕ್ಕಾಪಟ್ಟೆ ಫೋಟೋ ಶೂಟ್ ಮಾಡಿಸಿದ್ದಾರೆ. ನಟಿಯಾಗೋದಕ್ಕೆ ಬೇಕಾದಂತ ಎಲ್ಲಾ ಕ್ವಾಲಿಟಿ ಸಹ ದಿವ್ಯಾ ಗೌಡ ಅವರಲ್ಲಿದೆ. ಅವರ ಅಂದ ಚಂದದ ಬಗ್ಗೆ ಎರಡು ಮಾತನಾಡುವಂತಿಲ್ಲ. ಆದ್ರೆ ಯಾರಿಗೂ ಪರಿಚಯ ಆಗಿರ್ಲಿಲ್ಲ ಅಷ್ಟೇ. ಭವ್ಯಾ ಗೌಡ ಕಿರುತೆರೆಯಲ್ಲಿ ಮಿಂಚ್ತಾ ಇದ್ರು. ಆದ್ರೆ ದಿವ್ಯಾ ಗೌಡ ಎಲ್ಲೂ ಕಾಣಿಸ್ಕೊಳ್ತಾ ಇರ್ಲಿಲ್ಲ. ಫ್ಯಾಷನ್ ಡಿಸೈನಿಂಗ್ ಜೊತೆಗೆ ಮೇಕಪ್ ಆರ್ಟಿಸ್ಟ್ ಆಗಿರೋ ದಿವ್ಯಾ ಗೌಡ ಹಲವಾರು ಸ್ಟಾರ್ ನಟಿಯರಿಗೆ ಮೇಕಪ್ ಮಾಡಿದ್ದಾರೆ. ಉದಾಹರಣೆಗೆ ನಟಿ ಶರ್ಮಿಳಾ ಮಾಂಡ್ರೆ, ನಟಿ ಅಮೂಲ್ಯ, ಕಾವ್ಯ ಶೆಟ್ಟಿ ಮತ್ತು ಸಾನ್ವಿ ಶ್ರೀವಾಸ್ತವ್ಗೆ ಇವರೇ ಮೇಕಪ್ ಮಾಡೋದು. ಬಣ್ಣದ ಬದುಕಿಗೆ ಕಾಲಿಡದೆ ಇದ್ರು ಬಣ್ಣದ ಬದುಕಿನವರ ಜೊತೆಗೆ ತುಂಬಾನೇ ಒಡನಾಟ ಇಟ್ಕೊಂಡಿದ್ದಾರೆ. ಕಿರುತೆರೆ ಲೋಕದಲ್ಲಿ ಹರಿದಾಡ್ತಾ ಇರೋ ಕೆಲವು ಸುದ್ದಿಗಳ ಪ್ರಕಾರ ದಿವ್ಯಾ ಗೌಡಗೂ ಕೆಲವು ಸೀರಿಯಲ್ಗಳಲ್ಲಿ ಆಫರ್ಗಳು ಬಂದಿದ್ವು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅದ್ಯಾಕೋ ದಿವ್ಯಾ ಗೌಡ ಮನ್ಸ್ ಮಾಡಿರ್ಲಿಲ್ಲ. ಈ ಬಗ್ಗೆ ದಿವ್ಯಾ ಆಗಲಿ ಭವ್ಯ ಆಗಲಿ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಆದ್ರೆ ಇಂತಹದ್ದೊಂದು ಸುದ್ದಿ ಹರಿದಾಡ್ತಿರೋದು ನಿಜ. ಆದ್ರೆ ಈಗ ಬಿಗ್ ಆಫರ್ ದಿವ್ಯಾ ಮನೆ ಬಾಗಿಲಿಗೆ ಹುಟ್ಕೊಂಡ್ ಬಂದಿದೆ. ಆತ್ಮೀಯರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾಗೋದಕ್ಕೆ ಇನ್ನೇನು ಒಂದ್ ತಿಂಗಳು ಬಾಕಿ ಇದೆ. ಈಗಾಗಲೇ ಸ್ಪರ್ಧಿಗಳ ಆಯ್ಕೆ ಕೂಡ ಶರವೇಗದಲ್ಲಿ ನಡೀತಾ ಇದೆ. ಹಲವಾರು ನಟ ನಟಿಯರಿಗೆ ಬಿಗ್ ಬಾಸ್ ಆಫರ್ ಹೋಗಿದೆ. ಇದ್ರಲ್ಲಿ ಕೆಲವರು ಓಕೆ ಅಂದ್ರೆ ಇನ್ನೂ ಕೆಲವರು ಏನನ್ನೂ ಹೇಳಿಲ್ಲ. ಸಂಭಾವನೆ, ಡೇಟ್ ವಿಷಯವಾಗಿ ಚರ್ಚೆ ನಡೀತಾ ಇದೆ. ಇದೆಲ್ಲದರ ಮಧ್ಯೆ ಬಿಗ್ ಬಾಸ್ ತಂಡದಿಂದ ಭವ್ಯಾ ಗೌಡ ಅಕ್ಕ ದಿವ್ಯಾ ಗೌಡಗೂ ಆಫರ್ ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ದಿವ್ಯಾ ಗೌಡ ಯಾವುದೇ ಸೀರಿಯಲ್ ಸಿನಿಮಾದಲ್ಲಿ ನಟಿಸದೇ ಇದ್ರೂ ಒಳ್ಳೆ ಫ್ಯಾನ್ ಫಾಲೋವಿಂಗ್ ಹೊಂದಿದ್ದಾರೆ. ಹೀರೋಯಿನ್ ಮೆಟೀರಿಯಲ್ ಬೇರೆ, ಅದ್ರಲ್ಲೂ ಸಿಕ್ಕಾಪಟ್ಟೆ ಡ್ಯಾಶ್ ಅಂಡ್ ಡೇರಿಂಗ್, ಎಲ್ಲಿ ಎಷ್ಟು ಬೇಕೋ ಅಷ್ಟು ಮಾತು, ತನ್ನ ಸುದ್ದಿಗ್ ಬಂದ್ರೆ ಸುಮ್ನಿರಲ್ಲ ಅನ್ನೋ ವ್ಯಕ್ತಿತ್ವ. ಹೀಗಾಗಿ ಬಿಗ್ ಬಾಸ್ಗೆ ಒಳ್ಳೆ ಸ್ಪರ್ಧಿ ಅನ್ನೋದು ಬಿಗ್ ಬಾಸ್ ತಂಡಕ್ಕೆ ಗೊತ್ತಾಗಿದೆ. ಕಳೆದ ಬಿಗ್ ಬಾಸ್ ನಲ್ಲಿ ಬರೀ ಗೆಸ್ಟ್ ಆಗಿ ಬಂದಿದ್ದಕ್ಕೆ ದೊಡ್ಡ ಅಭಿಯಾನ ಶುರುವಾಗಿತ್ತು. ಮುಂದಿನ ಬಾರಿ ದಿವ್ಯಾ ಗೌಡ ಬಿಗ್ ಬಾಸ್ಗೆ ಬರಬೇಕು, ಈ ಬಾರಿಯೇ ಭವ್ಯ ಬದಲು ದಿವ್ಯಾರನ್ನೇ ಕರೆಸ್ಬೇಕಿತ್ತು ಅಂತ ಸಾವಿರಾರು ಕಮೆಂಟ್ ಹಾಕ್ತಾ ಇದ್ರು. ಹೀಗಾಗಿ ದಿವ್ಯಾ ಗೌಡರನ್ನ ಕರೆಸಿದ್ರೆ ಟಿ ಆರ್ ಪಿ ವರ್ಕೌಟ್ ಆಗುತ್ತೆ ಅನ್ನೋದು ಬಿಗ್ ಬಾಸ್ ಟೀಮ್ ನ ಲೆಕ್ಕಾಚಾರ. ಇದೇ ಕಾರಣಕ್ಕೆ ಬಿಗ್ ಬಾಸ್ ಆಫರ್ ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ದಿವ್ಯಾ ಈ ಬಗ್ಗೆ ಏನೂ ಹೇಳಿಲ್ಲ. ಇನ್ನು ಬಿಗ್ ಬಾಸ್ ಶುರುವಾಗೋದಕ್ಕೆ ತುಂಬಾ ಟೈಮ್ ಇದೆ. ಹೀಗಾಗಿ ಕಾದು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಮನಸ್ಸು ಮಾಡಿದಂತಿದೆ. ಆತ್ಮೀಯರೇ, ದಿವ್ಯಾ ಗೌಡಗೆ ಬಿಗ್ ಬಾಸ್ ನಿಂದ ಆಫರ್ ಹೋಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಾ ಇದೆ. ಆದ್ರೆ ಅಧಿಕೃತ ಮಾಹಿತಿ ಎಲ್ಲೂ ಹೊರಬಿದ್ದಿಲ್ಲ. ಬಿಗ್ ಬಾಸ್ ಪ್ರಸಾರ ಆಗೋವರೆಗೂ ಯಾವೊಬ್ಬ ಸ್ಪರ್ಧಿ ಕೂಡ ತಮಗೆ ಆಫರ್ ಬಂದಿರೋ ಬಗ್ಗೆ ಸುಳಿವು ಕೊಡುವಂತಿಲ್ಲ. ಬಿಗ್ ಬಾಸ್ ಶುರುವಾದ ದಿನವೇ ಎಲ್ರಿಗೂ ಗೊತ್ತಾಗಬೇಕು ಅನ್ನೋದು ಬಿಗ್ ಬಾಸ್ ತಂಡದವರು ಹಾಕೋ ಷರತ್ತು. ಇದನ್ನ ಯಾರೂ ಮೀರಲ್ಲ. ಹೀಗಾಗಿ ದಿವ್ಯಾಗೂ ಆಫರ್ ಹೋಗಿದ್ಯಾ ಇಲ್ವಾ ಅನ್ನೋದರ ಬಗ್ಗೆ ಈಗಾಗಲೇ ಪಕ್ಕಾ ಮಾಹಿತಿ ಸಿಗೋದು ಡೌಟ್. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ದಿವ್ಯಾ ಗೌಡ ಬಗ್ಗೆ ಈಗಲೇ ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಈ ಕಡೆ ದಿವ್ಯಾ ಗೌಡ ಬಿಗ್ ಬಾಸ್ಗೆ ಹೋಗ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಅತ್ತ ಭವ್ಯ ವಿರುದ್ಧ ಕಲರ್ಸ್ ಕನ್ನಡ ಸಮರ ಸಾರಿದೆ. ಕಲರ್ಸ್ ಕನ್ನಡದ ಅಗ್ರಿಮೆಂಟ್ ಮುಗಿಯೋದಿಕ್ಕೂ ಮೊದಲೇ ಜೀ ಕನ್ನಡಕ್ಕೆ ಹಾರಿರೋ ಭವ್ಯಾಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಕೋರ್ಟ್ನಿಂದ ಕರ್ಣ ಸೀರಿಯಲ್ಗೆ ಸ್ಟೇ ತಂದಿರೋದ್ರಿಂದ ಸದ್ಯಕ್ಕೆ ಸೀರಿಯಲ್ ಪ್ರಸಾರ ಆಗೋ ಯಾವ ಲಕ್ಷಣವೂ ಕಾಣ್ತಾ ಇಲ್ಲ. ಕೋರ್ಟ್ನಲ್ಲಿ ಅಂತಿಮ ತೀರ್ಪು ಹೊರ ಬೀಳೋವರೆಗೂ ಕರ್ಣ ಧಾರಾವಾಹಿಯನ್ನ ಪ್ರಸಾರ ಮಾಡುವಂತಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.